ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಚಿಕ್ಕನ್ ಲಾಲಿಪಪ್. ಇದು ತುಂಬಾ ಟೇಸ್ಟಿಯಾಗಿ, ತುಂಬ ಕ್ರಿಸ್ಪಿಯಾಗಿ ಈ ರೆಸ್ಟೋರೆಂಟಲ್ಲಿ ಮಾಡ್ತಾರಲ್ಲ ಸೇಮ್ ಹಾಗೆಯೇ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಮುಷ್ಟಿ ಆಗೋಷ್ಟು ಕರಿಬೇವಿನ ಸೊಪ್ಪು, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಅರ್ಧ ಸ್ಪೂನು ಕಾಳು ಮೆಣಸು, ಇದಿಷ್ಟನ್ನು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಚಿಕನ್ ಲಾಲಿಪಾಪ್ನ ನಾವು ಒಂದು ಹತ್ತು ನಿಮಿಷ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ತೊಳೆದು, ಒಂದು ಸ್ವಲ್ಪನೂ ನೀರು ಇರಬಾರ್ದು, ನೀರು ತುಂಬ ಚೆನ್ನಾಗಿ ಸೋರ್ಕೊಂಡಿರಬೇಕು, ಅವಾಗ ತುಂಬ ಕ್ರಿಸ್ಪಿಯಾಗಿ ಬರ್ತೈತೆ. ಸ್ವಲ್ಪ ನೀರಿತ್ತು ಅಂತಂದರೂ ಕ್ರಿಸ್ಪಿಯಾಗಿ ಬರಲ್ಲ. ಆಮೇಲೆ ನಾವಿವಾಗ ರುಬ್ಕೊಂಡಿರ್ತೀವಲ್ಲ ಅದು ಮಸಾಲೆ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ, ಅದಕ್ಕೆ ಒಂದೆರಡು ತೇಜು ಕಬಾಬ್ ಪೌಡರ್, ನಾನು ಯೂಸ್ ಮಾಡೋದು ತೇಜು ಕಬಾಬ್ ಪೌಡರು, ಮತ್ತು ಒಂದೆರಡು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಅದು ಕ್ರಿಸ್ಪಿಯಾಗಿ ಬರುತ್ತೆ ನಾವು ಕಾರ್ನ್ಫ್ಲೋರ್ ಹಾಕಿದ್ರೆ. ಒಂದು ಎರಡು ಮೊಟ್ಟೆ, ಸ್ವಲ್ಪ ಉಪ್ಪು. ನಮ್ಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಕಬಾಬ್ ಪೌಡ್ರಲ್ಲೇ ಖಾರ ಇರುತ್ತೆ, ನಮ್ಗೆ ಇನ್ನೂ ಒಂದು ಸ್ವಲ್ಪ ಖಾರ ಬೇಕು ಅಂತಂದರೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೋಬೋದು. ಅದು ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತಲ್ಲ, ಖಾರ ಹಾಕಿ ಒಂದೆರಡು ಮೊಟ್ಟೆ ಎಲ್ಲ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಳ್ಳು, ನಾವು ಹುರ್ಕೊಂಡಾದರೂ ಎಳ್ಳನ್ನ ಹಾಕ್ಬೋದು, ಇಲ್ಲ ಹಸಿ ಎಳ್ಳಾದರೂ ಬಿಳಿ ಎಳ್ಳು ಒಂದು ಸ್ಪೂನ್ ಬೇಕಾದರೆ ಹಾಕ್ಕೋಬೋದು. ಇವಾಗ ಲಾಲಿಪಾಪ್ ಎಲ್ಲ ನಾವು ತೊಳೆದಿಟ್ಟಿರ್ತೀವಲ್ಲ, ನೀರಲ್ಲಿ ಚೆನ್ನಾಗಿ ಸೋರ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಈ ಮಸಾಲೆಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಪ್ರತಿಯೊಂದು ಲಾಲಿಪಾಪ್ಗೂ ಮಸಾಲೆ ಚೆನ್ನಾಗಿ ಹಿಡಿಬೇಕು, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಅರ್ಧ ಗಂಟೆ ನಾವು ಫ್ರಿಜ್ನಲ್ಲಿ ಇಟ್ಟು ಆ ನಂತರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬಾಣಲೆಗೆ ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆ ಚೆನ್ನಾಗಿ ಕಾದ ನಂತರ ಇವಾಗ ಒಂದೊಂದೇ ಲಾಲಿಪಾಪ್ನ ಹಾಕಿ ಬೇ ಎಣ್ಣೆಯಲ್ಲಿ ಕರಿಬೇಕು. ಅದು ಜಾಸ್ತಿ ಉರಿನೂ ಕೊಟ್ಕೋಬಾರ್ದು, ಅದು ಕಡಿಮೆ ಉರಿನಲ್ಲಿ ಸಿಮ್ಮಲ್ಲಿಟ್ಟು ಕಡಿಮೆ ಉರಿನಲ್ಲಿ ಬೇಯಿಸ್ತಾ ಬೇಯಿಸಬೇಕು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ನಾವು ನಿಂಬೆ ಹುಳಿ ಹಾಕ್ಕೊಂಡ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ಇವಾಗ ನಾವು ಇನ್ನೇನು ಲಾಲಿಪಾಪ್ ಎತ್ತುತ್ತಾ ಇದ್ದೀರಿ, ಅದು ಬೆಂದಿದೆ ಅನ್ಬೇಕಾದ್ರೆ ಸ್ವಲ್ಪ ಬೇಕಾದ್ರೆ ಕರಿಬೇವಿನ ಸೊಪ್ಪು ಹಾಕ್ಕೋಬೋದು. ಈಗಾಗಲೇ ನಾನು ಕರಿಬೇವಿನ ಸೊಪ್ಪು ಅದು ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕಿದ್ದೀನಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಕು ಅಂತಂದರೆ ಸ್ವಲ್ಪ ಹಾಕ್ಕೋಬೋದು, ಕರಿಬೇವಿನ ಸೊಪ್ಪನ್ನ ಕೊನೆಯಲ್ಲಿ ಹಾಕ್ಕೋಬೋದು. ಇವಾಗ ಚಿಕ್ಕನ್ ಲಾಲಿಪಾಪ್ ರೆಡಿ ಆಯಿತು. ಇದು ಊಟದ ಜೊತೆ ಈ ಬಿರಿಯಾನಿ ಮತ್ತು ಈ ಮುದ್ದೆ ಸಾಂಬಾರುಗಳ್ನ ಮಾಡ್ತೀವಲ್ಲ, ಆವಾಗಂತೂ ಈ ಚಿಕನ್ ಲಾಲಿಪಾಪ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಲಾಲಿಪಾಪ್ ಜೊತೆಗೆ ನಿಂಬೆ ಹುಳಿ ಹಾಕ್ಕೊಂಡು ಸೌತೆಕಾಯಿ ಈರುಳ್ಳಿ ಜೊತೆಗೆ ಲಾಲಿಪಾಪ್ ರೆಡಿ ಆಯಿತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡಾಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.